ಎಷ್ಟಿತ್ತು ಅಧ್ಯಕ್ಷರ ಹದಿನೈದು ಪರ್ಸೆಂಟ್ ಇತ್ತು ನಮ್ಮ ಬೊಂಬಾಯಿ ಸರ್ಕಾರ ಎಷ್ಟು ಮಾಡ್ತಾ ಇದ್ದ ಹದಿನೆಂಟು ಪರ್ಸೆಂಟ್ ಮಾಡಿದೆ ಹದಿನೇಳು ಪರ್ಸೆಂಟ್ ಮಾಡಿದೆ ನಮ್ಮ ವಾಲ್ಮೀಕಿ ಜನಾಂಗದ ಪಾಪ ಎಷ್ಟು ವರ್ಷದಿಂದ ಹೋರಾಟ ಇದ್ದಾರೆ ಅಧ್ಯಕ್ಷರೇ ಅವ್ರಿಗೆ ಏಳು ಪರ್ಸೆಂಟ್ ನಾವು ಮಾಡ್ತಾರೆ ಒಳ ಮೀಸಲಾತಿ ಮಾಡಿ ಸರಿಯಾಗಿ ನಾವು ಪ್ರಚಾರ ಮಾಡಲಾರ್ದಕ್ಕೆ ನಮಗೆ ಸೋಲಾಯಿತು ಈ ರಾಜ್ಯದಲ್ಲಿ ಇವತ್ತು ಒಳ ಮೀಸಲಾತಿ ಮಾಡಿದವರು ನಾವು ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಇಲ್ಲ ಅವರಿಗೆ ಅದಕ್ಕೊಂದು ಕಮಿಟಿ ನೇಮ್ಸ್ ಅದಕ್ಕೆ ಕಮಿಟಿ ನೇಮ್ಸ್ ರೀ ಯಾರು ಪರ್ಸೆಂಟೇಜ್ ಕೊಟ್ಟಾರ ಯಾವ ಎ ಸಿ ರೈಟ್ ತಂದೊಂದು ರೈಟ್ ಕೊಡ್ರಿ ಲೆಫ್ಟ್ ತಂದೊಂದು ಲೆಫ್ಟ್ ಕೊಡ್ರಿ ಬಂಜಾರ ತಂದೊಂದು ಬಂಜಾರ ಕೊಡ್ರಿ ಭೂಮಿ ತಂದ ಭೂಮಿ ಕೊಡ್ರಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ನ ಓದಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ವಿರುದ್ಧವಾಗಿ ದಯವಿಟ್ಟು ಐ ಆಮ್ ಪಾಯಿಂಟ್ ಆಫ್ ಆರ್ಡರ್ ಇಲ್ಲಿ ಅವರು ಸುಪ್ರೀಂ ಕೋರ್ಟ್ ಮಾತಾಡ್ತಿದ್ದಾರೆ ಅವ್ರ ಮಾತು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ವಿರುದ್ಧವಾಗಿದೆ ಎಂಪರಿಕಲ್ ಡೇಟಾ ಬೇಕು ಎಂಪರಿಕಲ್ ಡೇಟಾ ಅಂದ್ರೆ ಅವ್ರಿಗೆ ಗೊತ್ತಾ ಒಳ ಮಿಲ್ಸಾಟ್ ಬಗ್ಗೆ ಮಾತಾಡಕೂಡುದು ನೀವು ನೀವು ಏನ್ ಮಾತಾಡ್ತಿದ್ರಿ ಮಾತಾಡಿ ಒಳ ಮೀಸಲಾತಿ ನಿಮಗೂ ಸಂಬಂಧ ಇಲ್ಲ ಈಗ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಜಡ್ ಅರ್ಥೈಸಕೊಂಡು ಮಾತಾಡಕ್ಕೆ ಬರ್ತೀರಾ ಏನು ಮಾತಾಡ್ತಾರೆ ನೀವು ಆಮೇಲೆ ಹೇಳಿ ಬಿಜೆಪಿ ಜೊತೆ ಮಾತಾಡದಗೆ ಸದನದ ಮಾತಾಡ್ಲಿಲ್ಲ ದಿನಲ ಎಸ್ ಸಿ ಎಸ್ ಎಸ್ಸಿ ಎಸ್ಟಿ ಗಳು ಅರ್ಥ ಮಾಡ್ಕೊಂಡು ಮಾತಾಡೋದು ಕಲಿಯಿರಿ ನೀವು ಒಳ್ಳೆ ಕಥೆ ಐತೆ ಮೀಸಲಾತಿ ಯಾರ್ ಕೊಟ್ರು ಸರ್ಕಾರ ಅದನ್ನು ಕೊಟ್ಟಿದ್ರು ಸರಿಯಾಗಿ ನಾವು ಪ್ರಚಾರ ಮಾಡಲ್ಲ ಹಾನಿಯಾದರು ನಾವೇ ಅಧ್ಯಕ್ಷರೇ ಚುನಾವಣೆ ಮುಂದೆ ಬರ್ತಾ ಇತ್ತು ದಿಢೀಗರಿನೇ ನಮ್ಗೆ ಯಾರು ವಿಶ್ವಾಸ ತಗೋಲಾರ್ದೇ ಒಂದಾಗ ನಮಗೆ ಗೊತ್ತಿಲ್ಲ ಕೊಟ್ಟು ಬೇಕಾಗಿರೋದಿಲ್ಲ ಅಧ್ಯಕ್ಷ ಮಾಡಿದ ವಿರೋಧವಾಗಿ ನೀವಿಲ್ಲ ರಾಜಕೀಯ ಉದ್ದೇಶಗಳಿಗೆ ಮಾತಾಡ್ತಿರಷ್ಟೇ ಇವ್ರ ಮಂತ್ರಿ ಮೀಸಲಾತಿ ನೀವು ಕೊಡಕ್ಕೆ ನೋಡಿ ಮೀಸಲಾತಿ ಕೇಳಿ ಮೀಸಲಾತಿ ಅನ್ನೋದು ಅತ್ಯಂತ ಮಹತ್ವದ ವಿಷಯ ಅದೇ ಪರ ಅವರು ತೀರ್ಮಾನ ತಗೊಂಡಂತ ದಿನ ಹಿಂದಿನ ಕಾನ್ಸ್ಟಿಟ್ಯೂಷನ್ ನನ್ನ ಒಳ ಮೀಸಲಾತಿ ಕೊಡಕ್ಕೆ ಅವಕಾಶ ಇರಲಿಲ್ಲ ಅವ್ರು ಮಾತಾಡಿ ಮುಗಿಸ್ಲೇ ಮತ್ತೆ ಅದಕ್ಕೆ ಅವಕಾಶ ಇರೋದು